ನಮಸ್ಕಾರ ಎಲ್ಲರಿಗೂ, ಜೋಯ್ಸನ ಆಸಕ್ತಿ ಮಾಧ್ಯಮಕ್ಕೆ ಸ್ವಾಗತ. ಇದು Dharwad ಕ್ಷೇತ್ರದ ಲೋಕಸಭಾ ಚುನಾವಣೆಯ ಚರ್ಚೆಯ ಮುಂದುವರಿದ ಭಾಗ. Dharwad ಕ್ಷೇತ್ರದ್ದು ಏನು ಲೋಕಸಭಾ ಚುನಾವಣೆ ಅದಲ್ರಿ, ಮಸ್ತ್ ಮಜಾ ಬರ್ಲಿಕತ್ತದ ನೋಡ್ರಿ. ಶಿರಹಟ್ಟಿ ಮಠದ ಫಕೀರ್ ದಿಂಗಾಲೇಶ್ವರ ಸ್ವಾಮೀಜಿಯವ್ರು ಯಾವಾಗ ಎಂಟ್ರಿ ಕೊಟ್ಟರು ಆವಾಗಿಂದ ಮಸ್ತ್ ಮಜಾ ಶುರು ಆಗ್ಯದ ನೋಡ್ರಿ. ದಿಂಗಾಲೇಶ್ವರ ಸ್ವಾಮೀಜಿಯವರು ಕೊಪ್ಪಳ ಜಿಲ್ಲೆ ಕುಷ್ಟಗಿ ತಾಲೂಕು ಬೊಮ್ಮನಾಳ ಗ್ರಾಮದವರು ಮತ್ತು ಇವರು ವೀರಶೈವ ಲಿಂಗಾಯತ್ ಸಮುದಾಯದವರು. ದಿಂಗಾಲೇಶ್ವರ ಸ್ವಾಮೀಜಿ 1995ರಾಗ ಗದಗ ಜಿಲ್ಲಾ ಶಿರಹಟ್ಟಿಯ ಬಾಳೆಹೊಸೂರು ಗ್ರಾಮದಾಗಿರೋ ಶ್ರೀ ದಿಂಗಾಲೇಶ್ವರ ಮಠ ಆರನೆಯ ಮಠಾಧಿಪತಿಯಾದರು. ನಂತರ ಇವರು 2022ರಾಗ ಶಿರಹಟ್ಟಿಯ ಶ್ರೀ ಜಗದ್ಗುರು ಫಕೀರೇಶ್ವರ ಮಠಕ್ಕೆ ಉತ್ತರಾಧಿಕಾರಿಯಾಗಿ ನೇಮಕ ಆದರು. ಆವಾಗಿಂದ ಶಿರಹಟ್ಟಿ ಫಕೀರ್ ದಿಂಗಾಲೇಶ್ವರ್ ಸ್ವಾಮೀಜಿ ಅಂತನ ಪ್ರಖ್ಯಾತರಾದರು. ದಿಂಗಾಲೇಶ್ವರ ಸ್ವಾಮೀಜಿಯವರು ಶಿರಹಟ್ಟಿಯ ಫಕೀರೇಶ್ವರ ಮಠದ ಉತ್ತರಾಧಿಕಾರಿಯಾಗಿ ನೇಮಕ ಆಗೋಕಿನ ಮುಂಚೆಯಿಂದನೂ ಅವರ ಸಾನ್ನಿಧ್ಯದೊಳಗೆ ನಡೆದ ಜೀವನ ದರ್ಶನ, ಅನುಭಾವ ದರ್ಶನ, ವಚನ ದರ್ಶನ ಮತ್ತು ಕೈವಲ್ಯ ತತ್ವ ರಸಾಮೃತ ಹಿಂಗೆ ಬಹಳ ಕಾರ್ಯಕ್ರಮಗಳು ಬೊಮ್ಮನಹಳ್ಳಿ, ಅಕ್ಕಿಯಾಲೂರು, ಶಿರಸಿ, ನರಗುಂದ, ಹಾವೇರಿ, ಅಕ್ಕಲಕೋಟಿ ಮತ್ತು ಹುಬ್ಬಳ್ಳಿ ಒಳಗೆ ನಡೆದಿದ್ದು ರೀ. ಹುಬ್ಬಳ್ಳಿ ನೆಹರು ಮೈದಾನದೊಳಗೆ ನಡೆದ ಇದೇನು ಪ್ರವಚನ ಕಾರ್ಯಕ್ರಮ ಇತ್ತು ನೋಡ್ರಿ, ಅದರಿಂದ ಅವ್ರ ಭಕ್ತರ ಕೌಂಟು ಜಾಸ್ತಿ ಆತು ಅಂತ ಮಂದಿ ಹೇಳ್ತಾರೆ. ಏನು ಸಿಟ್ಟಿರ್ಬೇಕ್ರಿ ಪ್ರಹ್ಲಾದ್ ಜೋಶಿ ಅವ್ರ ಮ್ಯಾಗ? ಫಕೀರ್ ದಿಂಗಾಲೇಶ್ವರ ಸ್ವಾಮೀಜಿ ಅವರು ಜೋಶಿ ಅವರನ್ನು BJPಯಿಂದ ನಿಲ್ಲಿಸ್ಬ್ಯಾಡ್ರಿ ಅಂತ ಪಟ್ಟು ಹಿಡಿದಿದ್ರು. ಅವರನ್ನು ಬಿಟ್ಟು ಬೇರೆ ಯಾರನ್ನಾರ ನಿಲ್ಲಿಸ್ರಿ ಅಂತಂದಿದ್ರು. ಈಗ BJP ಪಕ್ಷ ಜೋಶಿ ಅವರಿಗೆ ಟಿಕೆಟ್ ಕೊಟ್ಟ ಮೇಲೆ ನಾನು ಅವ್ರ ವಿರುದ್ಧ ಪಕ್ಷೇತರ ನಿಲ್ತೀನಿ ಅಂತ ಅಂದಾರ. ಪ್ರಹ್ಲಾದ್ ಜೋಶಿ ಅವರನ್ನು ಸೋಲಿಸೋದ ನನ್ನ ಗುರಿ ಅಂತ ದಿಂಗಾಲೇಶ್ವರ ಸ್ವಾಮೀಜಿಯವರು ಖುಲ್ಲಂ ಖುಲ್ಲ ಹೇಳ್ಯಾರ. ಅವರು ಬಾಯಿಂದ ಬಂದ ಮಾತುಗಳೇನಂತಂದ್ರೆ, ನಾನು ಸ್ವಂತವಾಗಿ ಮಾತನಾಡುತ್ತಿಲ್ಲ, ಪ್ರಹ್ಲಾದ್ ಜೋಶಿಯವರ ಕೈಯಲ್ಲಿ ನೋವು ಅನುಭವಿಸಿದ ಜನರ ಧ್ವನಿಯಾಗಿ ನಾನು ಹೋರಾಟ ನಡೆಸುತ್ತಿದ್ದೇನೆ. ಅವರ ಆಡಳಿತ ವಿನಾಶಕಾರಿಯಾಗಿದೆ. ಜಗದೀಶ್ ಶೆಟ್ಟರ್ ಅವರಿಗೆ ಟಿಕೆಟ್ ತಪ್ಪಿಸಲಾಗಿದೆ. BS Yediyurappa ಅವರನ್ನು ಮುಖ್ಯಮಂತ್ರಿ ಸ್ಥಾನದಿಂದ ಅರ್ಧಕ್ಕೆ ಕೆಳಗೆ ಇಳಿಸಲಾಗಿದೆ. ಇದು ಲಿಂಗಾಯತ್ ಸಮುದಾಯದವರಿಗೆ ಮಾಡಿದ ಅಪಮಾನವಾಗಿದೆ ಅಂತ ಹೇಳಿದರು. ಏಪ್ರಿಲ್ 19ಕ್ಕೆ ನಾಮಿನೇಷನ್ ಫೈನಲ್ ಮಾಡಲಿಕ್ಕೆ ಕೊನೆ ದಿವಸ, ಏಪ್ರಿಲ್ 22ಕ್ಕೆ ನಾಮಿನೇಷನ್ ಹಿಂದೆ ಪಡೀಲಿಕ್ಕೆ ಕೊನೆ ದಿವಸ. Dharwad ಕ್ಷೇತ್ರದಾಗ ಇನ್ನೂ ಏನೇನು ಬೆಳವಣಿಗೆಗಳು ಆಗ್ತಾವ ಅಂತ ಕಾದು ನೋಡಬೇಕಾಗ್ಯದ. karnatakaದ 11 ಕ್ಷೇತ್ರದ ಮಾಹಿತಿ ನಿಮಗೆ ಮುಟ್ಸೋ ಪ್ರಯತ್ನ ಆಗ್ಯದ. ಆದಷ್ಟು ಎಲ್ಲ ಕ್ಷೇತ್ರಗಳನ್ನು ಕವರ್ ಮಾಡೋ ಪ್ರಯಾಸ ಇರ್ತದೆ. ನಿಮ್ಮ ಸಪೋರ್ಟ್ ನಮ್ಮ ಚಾನಲ್ಗೆ ಹಿಂಗೆ ಇರಲಿ ಅಂತ ಹೇಳ್ತಾ ಈ ವಿಡಿಯೋಕ್ಕೆ ಮುಕ್ತಾಯ ಹಾಡ್ತೇನೆ. ನಮಸ್ಕಾರ. ಜೈ ಹಿಂದ್, ಜೈ karnataka.